ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಹಿರಿಯರೇ, ದೇವರನ್ನು ಪ್ರೀತಿಸಿ ಅನುದಿನವೂ ದೇವರ ವಾಕ್ಯವನ್ನು ಕ್ರಮ ತಪ್ಪದೇ ಮಾಡುತ್ತಾ ಆತನಲ್ಲಿ ಬೆಳೆಯುತ್ತಾ ಬಲಗೊಳ್ಳುತ್ತಾ ಈ ಲೋಕದಲ್ಲಿರುವಾಗ ಪರಲೋಕ ಭಾವದವರಾಗಿದ್ದೀರಲ್ವ? ನಿಮ್ಮೆಲ್ಲರಿಗೂ ನಮ್ಮ ಕರ್ತನಾದ Yesu Christ ನ ಕೃಪೆಯು ಸಮಾಧಾನವು ಆಶೀರ್ವಾದವು ಆರೋಗ್ಯವೂ ಉಂಟಾಗಲಿ. ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ಪ್ರತಿನಿತ್ಯವೂ ದೇವರು ಯಾವುದೋ ಒಂದು ವಿಚಾರದಲ್ಲಿ ನಮ್ಮನ್ನು ಬಲಪಡಿಸುತ್ತಾ ಧೈರ್ಯಪಡಿಸುತ್ತಾ ಇರುತ್ತಾರಲ್ಲ, ಅದಕ್ಕಾಗಿ ಸ್ತೋತ್ರ. ದೇವಜನವೇ, ಈ ಲೋಕದಲ್ಲಿ ನಮಗೆ ಹೊಟ್ಟೆ ಹಸಿವಾದರೂ, ನಾವು ಊಟ ಇಲ್ಲದೆ ಇದ್ದರೂ, ಬಟ್ಟೆ ಇಲ್ಲದೆ ಇದ್ದರೂ, ಸರಿಯಾದ ಮನೆ ಇಲ್ಲದೆ ಇದ್ದರೂ, ಏನೇ ಕೊರತೆಗಳಿದ್ದರೂ ನಮಗೆ ಹೆಚ್ಚಾಗಿ ನೋವಾಗುವುದಿಲ್ಲ. ನಮಗೆ ಆದ ಅವಮಾನ ಮಾತ್ರ ಮರೆಯುವುದಕ್ಕೆ ಆಗುವುದಿಲ್ಲ. ಯಾವುದೇ ವಿಷಯದಲ್ಲಿ ನಮಗೆ ಆಗಿರುವ ಅವಮಾನ ಯೌವನ ಕಾಲದಲ್ಲಾಗಿರಬಹುದು, ಕೆಲಸಗಳಲ್ಲಾಗಿರಬಹುದು, ನಾವಿದ್ದಂಥ ಜಾಗದಲ್ಲಿ ನಮ್ಮ ಮೇಲೆ ಕೆಲವರು ಹೊರಿಸಿದ ಆಪಾದನೆಗಳು, ನಿಂದೆಗಳು, ಈ ಅವಮಾನಗಳನ್ನು ಮಾತ್ರ ನಾವು ಮರೆಯುವುದಕ್ಕೇ ಆಗುವುದಿಲ್ಲ. ಪದೇ ಪದೇ ಜ್ಞಾಪಕ ಬರ್ತವೆ. ದೇವರು ಇವತ್ತು ಹೇಳ್ತಾರೆ, ಹೆದರಬೇಡ, ನಿನಗೆ ಅವಮಾನವಾಗುವುದಿಲ್ಲ ಎಂಬುದಾಗಿ. ದೇವರಿಗೆ ಸ್ತೋತ್ರ. ಬನ್ನಿ ಹಾಗಾದರೆ ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಂಡು ಧ್ಯಾನ ಮಾಡೋಣ. ಯೆಶಾಯನ ಪ್ರವಾದನೆಯ ಗ್ರಂಥ ಐವತ್ತ ನಾಲ್ಕನೆಯ ಅಧ್ಯಾಯ ಅದರ ನಾಲ್ಕನೆಯ ವಚನ. ಹೆದರಬೇಡ, ನಿನಗೆ ಅವಮಾನವಾಗುವುದಿಲ್ಲ, ನಾಚಿಕೆ ಪಡದಿರು, ನಿನಗೆ ಆಶಾಭಂಗವಾಗದು. ಯವನದಲ್ಲಿ ನಿನಗಾದ ಅವಮಾನವನ್ನು ಮರೆತು ಬಿಡುವೆ, ವೈಧವ್ಯದಲ್ಲಿ ನಿನಗೆ ಸಂಭವಿಸಿದ ನಿಂದೆಯು ಇನ್ನು ನಿನಗೆ ನೆನಪಿಗೆ ಬಾರದು. ದೇವರು ಯಾವಾಗಲೂ ನಮಗೆ ವಾಗ್ದಾನ ಮಾಡುವಂಥ ಮಾತೇನೆಂದರೆ, ನೀನು ಏನನ್ನು ಕಳೆದುಕೊಂಡಿದ್ದೀಯೋ ಅದು ನಾನು ನಿನಗೆ ಕೊಡುವೆನು. ಕಠಿಣ ಕ್ಲಿಷ್ಟ ಸಮಯದವನ್ನು ಮಾರ್ಪಡಿಸಿ ಕೊಡುವನು, ಭಯಗಳನ್ನು ತೆಗೆದುಹಾಕುವನು. ಇದು ಹೇಗೆ ನಡೆಯುತ್ತದೆ, ಇದು ಏನಾಗುತ್ತದೆ, ಇದು ಸಿಗುತ್ತದಾ, ನನಗಾದ ಅವಮಾನಗಳು ಮಾರ್ಪಡುತ್ತವಾ, ಒಳ್ಳೆಯದಾಗುತ್ತಾ ಎಂದು ನೀವು ನಿಮ್ಮ ಜೀವಿತದಲ್ಲಿ ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕುತ್ತಾ ಇರಬಹುದು. ನಾನೀಗಾಗಲೇ ಹೇಳಿದ ಹಾಗೆ ನಾವು ಯಾವುದನ್ನು ಬೇಕಾದರೂ ಸಹಿಸಿಕೊಳ್ಳುತ್ತೇವೆ. ಒಂದೊತ್ತು ಊಟ ಇದ್ದರೂ ಇಲ್ಲದಿದ್ದರೂ, ನಮ್ಮ ಮನೆಯಲ್ಲಿ ಏನಿರುತ್ತೋ ಇರಲ್ವೋ, ಇದನ್ನೆಲ್ಲ ನಾವು ತುಂಬ ದುಃಖಿಸುವುದಕ್ಕೆ, ಚಿಂತಿಸುವುದಕ್ಕೆ ಹೋಗೋದಿಲ್ಲ. ಎಲ್ಲಿಯಾದರೂ ನಮ್ಮನ್ನು ಸಮಾರಂಭಗಳಲ್ಲಿ, ಜನರ ಮಧ್ಯೆ, ಸಮಾಜದ ಮಧ್ಯೆ, ಸಭೆಗಳ ಮಧ್ಯೆ ನಮ್ಮನ್ನು ಅವಮಾನಕ್ಕೆ ಯಾರಾದರೂ ಈಡುಪಡಿಸಿದರೆ ಅದನ್ನು ಮಾತ್ರ ನಾವು ಮರೆಯುವುದಕ್ಕೇ ಆಗುವುದಿಲ್ಲ. ಇದು ಸತ್ಯ ಅಲ್ವಾ? ನಿಜ ಹೇಳಿ, ನಮಗಾದ ಬೇರೆ ಯಾವ ನೋವಿಗಿಂತಲೂ ಅವಮಾನ ಸಹಿಸುವುದಿಲ್ಲ. ನೀವು ನೋಡುತ್ತೀರಾ, ದಿನಪತ್ರಿಕೆಗಳಲ್ಲಿ ಅವಮಾನ ಸಹಿಸದೇ ನೇಣಿಗೆ ಶರಣು, ಅವಮಾನ ಸಹಿಸದೇ ರೈಲ್ವೆ ಟ್ರ್ಯಾಕಿಗೆ ತಲೆ ಕೊಟ್ಟರು, ಅವಮಾನ ಸಹಿಸದೇ ಆ ಇಶ್ ವಿಷವನ್ನು ಕುಡಿದರು, ಅವಮಾನವನ್ನು ಸಹಿಸದೆ, ಹೀಗೆ ಅನೇಕ ವಿಷಯಗಳನ್ನು ನೀವು ನೋಡುತ್ತಾ ಇರ್ತೀರ. ಏನು ಅವಮಾನ? ಸ್ನೇಹಿತರ ಮಧ್ಯೆ, ಬಂಧುಗಳ ಮಧ್ಯೆ, ಕೆಲಸ ಮಾಡುವ ಜಾಗದಲ್ಲಿ, ಪ್ರೀತಿಸುವವರ ಮಧ್ಯದಲ್ಲಿ, ಪ್ರೇಯಸಿಗಳ ಮಧ್ಯದಲ್ಲಿ ಇದನ್ನು ನೋಡುವಾಗ ಅವರಿಗಾದ ನೋವು, ತನ್ನನ್ನು ಪ್ರೀತಿಸದೆ ತನ್ನ ಮೇಲೆ ವಿನಾಕಾರಣ ನಿಂದೆಯನ್ನು ಹಾಕುವಾಗ ಅನೇಕ ಜನರು ಅದನ್ನು ಹೇಗೆ ಎದುರಿಸಬೇಕೋ ಗೊತ್ತಿಲ್ಲ. ನೀವು ನಾನು ನೋಡ್ತೇವೆ ನ್ಯೂಸ್ ಚಾನಲ್ಗಳಲ್ಲಿ, ಎಕ್ಸಾಮ್ ಮುಂಚೆನೇ ನಾನು ಫೇಲ್ ಆಗೋಗುತ್ತೇನೆ ಅನ್ನುವಂಥ ಭಯ, ಅದರಿಂದ ಬರುವಂಥ ಅವಮಾನ ಇದೆಯಲ್ವಾ, ಓ ನೀನು ಫೇಲ್ ಆಗೋದಾ ಅಂದ್ಬಿಡ್ತಾರೇನೋ, ಅದಕ್ಕಾಗಿ ಅದನ್ನು ಎದುರಿಸಲಾಗದೆ, ಅವಮಾನ ಸಹಿಸಲಾಗದೆ ಅವರು ತಮ್ಮ ಪ್ರಾಣಗಳನ್ನು ಕಳೆದುಕೊಳ್ಳುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ಯಾರೋ ತನ್ನ ಮೇಲೆ ನಿಂದೆ ಹಾಕಿರುತ್ತಾರೆ. ಯಾರಾದರೂ ಇದನ್ನು ಕೇಳಿದರೆ ಹೆಂಗಿರುತ್ತೆ, ಕೇಳಿದವರು ಏನು ಅಂದ್ಕೊಳ್ತಾರೆ ನಮ್ಮ ಬಗ್ಗೆ, ಅದಕ್ಕೆ ಮೊದಲೇ ನಾನು ಸತ್ತೋಗ್ಬಿಡ್ಬೇಕು, ಅವ್ರು ಅನ್ನೋದಕ್ಕೆ ಮುಂಚೆ, ಅದು ಸಿಕ್ಕೋದಕ್ಕೆ ಮುಂಚೆ, ಅದು ಆಗೋದಕ್ಕೆ ಮುಂಚೆ ಅವಮಾನ ಸಹಿಸಲಿಕ್ಕಾಗಲ್ಲ ಎಂದು ಅನೇಕರು ಇವತ್ತು ಅವಮಾನವನ್ನು ಎದುರಿಸಲಿಕ್ಕಾಗದೆ ಸೋತು ಹೋಗಿ ಪ್ರಾಣಗಳನ್ನು ಕಳೆದುಕೊಳ್ಳುತ್ತಾ ಇರ್ತಾರೆ. ಇವತ್ತು ದೇವಜನವೇ, ದೇವರು ದೇವರ ಮಕ್ಕಳಿಗೆ ಮಾತು ಕೊಡುತ್ತಿದ್ದಾನೆ, ಹೆದರಬೇಡ, ನಿನಗೆ ಅವಮಾನವಾಗುವುದಿಲ್ಲ. ಆಮೇನ್. ಆ ವಾಕ್ಯದಂತೆ ನಾವು ಖಂಡಿತವಾಗಿಯೂ ನಂಬಿ ದೇವರು ಖಂಡಿತ ನನ್ನ ಜೀವಿತದಲ್ಲಿ ಆ ಕಾರ್ಯ ಮಾಡುತ್ತಾರೆ. ಹೆದರ ಅವಮಾನ ಆಗುವುದಿಲ್ಲ ಅಂದರೆ ದೇವರನ್ನು ನೆರವೇರಿಸಿಕೊಡುತ್ತಾರೆ ಎಂದು ತಿಳಿದಿರಬೇಕು. ಯಾಕೆ ಹೆದರಬಾರದು? ಯಾಕೆ ದೇವರು ಹೆದರಬೇಡ, ನಿನಗೆ ಅವಮಾನ ಆಗುವುದಿಲ್ಲ ಅಂತ ಹೇಳ್ತಾರೆ ಅಂದರೆ, ಯೆಶಾಯನ ಪ್ರವಾದನೆಯ ಗ್ರಂಥ ನಲವತ್ತೊಂದು ಹತ್ತರಲ್ಲಿ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು ನಿನಗೆ ಸಹಾಯ ಕೊಡುತ್ತೇನೆ, ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡುತ್ತೇನೆ.
ಯಾಕೆ ನಾವು ಹೆದರಬಾರದು, ಹೆದರಬೇಡ ಅಂತ ದೇವರು ಅವಮಾನ ಆಗೋದಿಲ್ಲ ಅಂತ ಹೇಳ್ತಾರೆ ಅಂದರೆ, ದೇವರು ಹೇಳ್ತಾರೆ, ನಾನು ನಿನ್ನ ಸಂಗಡ ಇದ್ದೇನೆ. ಕೆಲವು ಸಾರಿ ಕೆಲವರು ಹೇಳ್ತಾರಲ್ಲ, ಆಕೆ ಬಿಟ್ಟೋದ್ರೆ ಏನು, ಅವ್ರು ನಿನಗೆ ಮೋಸ ಮಾಡಿದ್ರೇನು, ನಾನಿಲ್ವಾ, ನಾವಿಲ್ವಾ ಅಂತ ಕೆಲವರು ಧೈರ್ಯ ಕೊಡ್ತಾರೆ. ಆಗ ಅದರಿಂದ ಧೈರ್ಯ ಹೊಂದುತ್ತೇವೆ. ಯಾವುದಾದ್ರೂ ಮರಣದ ಮನೆಯಲ್ಲಿ ನೋಡ್ರಿ, ನಷ್ಟ ಹೊಂದಿದ ಮನೆಯಲ್ಲಿ ನೋಡ್ರಿ, ಮೋಸ ಹೋದ ಮನೆಯಲ್ಲಿ ನೋಡ್ರಿ, ನಿಂದೆಗಳನ್ನು ಹಾಕಿ ಅವಮಾನಪಡಿಸಿದಂಥ ಸಂದರ್ಭಗಳಲ್ಲಿ ಏನೇನೋ ಆಲೋಚನೆಗಳು ಬರ್ತಾ ಇರ್ತವೆ. ಬೇಡ, ಈ ಊರು ಬಿಟ್ಟು ಹೋಗ್ಬಿಡೋಣ, ಬೇಡ ಪ್ರಾಣನೇ ಬಿಟ್ಬಿಡೋಣ, ಬೇಡ ಜೀವಿತಾನೇ ಬೇಡ. ಈ ರೀತಿಯಾಗಿರುವಾಗ ಯಾರಾದರೂ ನಮಗೆ ಒಂದು ಕರೆ ಮಾಡಿ, ಯಾರಾದರೂ ಒಬ್ಬರು ಅದೆಲ್ಲ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡ, ನಾವಿದ್ದೀವಲ್ವಾ, ಅವ್ರು ಬಿಟ್ಟರೆ ಏನು, ಅದಂಗಾದರೆ ಏನು, ನಾವು ಬಿಟ್ಬಿಡ್ತೀವ, ನಾವಿದ್ದೀವಿ ಅಂದಾಗ ನಮಗೊಂದು ಧೈರ್ಯ ಬರ್ತದೆ, ಹೌದಲ್ವಾ? ಅವಮಾನ ಸಹಿಸಿಕೊಳ್ಳದ ಸಂದರ್ಭದಲ್ಲಿ ಒಬ್ಬರು ಬಂದು ನಾವಿದ್ದೀವಿ ಅಂತ ಹೇಳುವಾಗ ಅದೊಂದು ಧೈರ್ಯ. ಇವತ್ತು ಮನುಷ್ಯರೆಲ್ಲ ನಿಮಗೆ ಮಾತು ಕೊಡ್ತಾ ಇರೋದು ದೇವರು. ಹಾಲೆಲೂಯಾ. ಇವತ್ತು ಅವಮಾನವಾಗುವುದಿಲ್ಲ ಅಂತ ಹೇಳ್ತಾರೋ ದೇವರು ಹೇಳ್ತಾರೆ, ನಾನು ನಿನ್ನೊಂದಿಗಿದ್ದೇನೆ, ನಿನ್ನ ಜೊತೆಯಲ್ಲಿರ್ತೀನಿ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನ್ನ ದೇವರಪ್ಪ, ನನ್ನ ನಂಬು, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ. ಹಾಲೆಲೂಯ. ದೇವರು ಹೇಳ್ತಾರೆ, ನಾನು ನಿನ್ನ ಬಲಪಡಿಸುತ್ತೇನೆ, ಮಾತ್ರವಲ್ಲ ನಿನಗೆ ಸಹಾಯ ಕೊಡುತ್ತೇನೆ, ನನ್ನ ಧರ್ಮದ ಬಲಗೈ ನಿನಗೆ ಆಧಾರ ಮಾಡುತ್ತೇನೆ. ಎಷ್ಟು ವಾಕ್ಯಗಳಿಲ್ಲಿ ಹೇಳ್ತದೆ. ದಿಗ್ಭ್ರಮೆಗೊಳ್ಳದಿರು, ನಾನು ನಿನ್ನೊಂದಿಗಿದ್ದೇನೆ, ಬಲಪಡಿಸುತ್ತೇನೆ, ಸಹಾಯ ಕೊಡುತ್ತೇನೆ, ಆಧಾರ ಮಾಡುತ್ತೇನೆ. ದೇವರಿಗೆ ಸ್ತೋತ್ರ. ಇವತ್ತು ಯಾವುದಾದರೂ ಅವಮಾನಗಳಲ್ಲಿ ನೀವಿದ್ದೀರಾ? ನನಗಿದನ್ನು ಸಹಿಸಲಿಕ್ಕಾಗಲ್ಲ, ಇದನ್ನು ಎದುರಿಸಲಿಕ್ಕಾಗಲ್ಲ, ನಾನು ಸೋತು ಹೋಗ್ತಾ ಇದ್ದೇನೆ, ಕುಗ್ಗಿ ಹೋಗ್ತಾ ಇದ್ದೇನೆ, ಇದಕ್ಕೆ ಬದಲಾಗಿ ಇಲ್ಲಿಂದ ಓಡೋಗ್ಬಿಡ್ಬೇಕು, ಇಲ್ಲಿಂದ ತಪ್ಪಿಸ್ಕೊಬಿಡ್ಬೇಕು, ಇಲ್ಲಿ ಇರಲೇಬಾರ್ದು, ಬದುಕಲೇಬಾರ್ದು ಅಂತ ಅವಮಾನಕರವಾದ ಸ್ಥಿತಿಗಳು ನಿಮಗೆ ಬಂದಿದ್ದಿರಬಹುದು, ಇರಬಹುದು, ಈಗ ಒಂದು ವೇಳೆ ಮುಂದಿನ ದಿನಗಳಲ್ಲಿ ಬರಬಹುದು. ಆದರೆ ಒಂದು ವಿಷಯ ಜ್ಞಾಪಕ ಇಟ್ಕೊಳ್ಳಿ, ದೇವರು ಹೇಳ್ತಾನೆ, ಮನುಷ್ಯರು ನಿನ್ನನ್ನು ಅವಮಾನಪಡಿಸಿದರು, ನಾನು ನಿನ್ನನ್ನು ಸನ್ಮಾನ ಪಡಿಸುತ್ತೇನೆ. ಹಾಲೆಲೂಯ. ಎಷ್ಟೋ ಜನರು ಜನರ ಮುಂದೆ ನಮ್ಮನ್ನು ಅವಮಾನಪಡಿಸಿದಾಗ ದೇವರು ಹೇಳ್ತಾನೆ, ನಾನು ನಿನ್ನನ್ನು ಸನ್ಮಾನ ಪಡಿಸುತ್ತೇನೆ. ದೇವರಿಗೆ ಸ್ತೋತ್ರ. ಯಾಕೆ ಅವಮಾನಿಸಲಾಯಿತು? ನಾವು ನೋಡ್ತಾ ಇದ್ದೀವಿ, ದೇವರು ಹೇಳಿದಂಥ ಮಾತು ನಾನು ಇದ್ದೇನೆ ಅಂತ ಹೇಳುವಾಗ ನಮಗೊಂದು ಧೈರ್ಯ ಬರ್ತದೆ ಅಲ್ವಾ? ನೋಡಿ, ಎಷ್ಟೋ ಜನರು ಮೋಶೆಯ ನಂತರ ಇಸ್ರಾಯೇಲ್ಯರು ಮೋಶೆ ಇಲ್ಲದೆ ಹೋದ್ರು ಇನ್ನ ಇನ್ನು ಏನಪ್ಪ ಮಾಡೋದು ಅನ್ನುವ ಆಲೋಚನೆಯಲ್ಲಿದ್ದಾಗ ದೇವರು ಯೆಹೋಶುವನನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಯೆಹೋಶುವ, ನೀನು ಬಂದು ಇಸ್ರಾಯೇಲನ್ನು ನಡೆಸಬೇಕು ಅಂದಾಗ ಯೆಹೋಶುವನಿಗೇನಿಸ್ತು ಗೊತ್ತಾ? ಇಲ್ಲ ಇಲ್ಲ ಇಲ್ಲ, ನನಗಿಂತ ಹಿರಿಯರಿದ್ದಾರೆ ಇದರಲ್ಲಿ, ನನಗಿಂತ ದೊಡ್ಡವರಿದ್ದಾರೆ, ನನ್ನನ್ನು ನೀನು ಯೌವನಸ್ಥನೆಂದು ನನ್ನನ್ನು ಅವರು ಕೀಳಾಗಿ ನೋಡಿಬಿಡ್ತಾರೆ, ಅವಮಾನ ಮಾಡಿಬಿಡ್ತಾರೆ. ನಿನಗೇನು ಗೊತ್ತು, ನೀನು ನಿನಗಿಂತ ದೊಡ್ಡವರು ನಾವಿದ್ದೀವಿ, ನಾವು ನಡೆಸ್ತೀವಿ, ನಾವು ಮಾಡ್ತೀವಿ ಅನ್ನೋರು ಇದ್ದಾರೆ. ಯೆಹೋಶುವನಿಗೆ ದೇವರು ಹೇಳ್ತಾನೆ, ಮೋಶೆಯ ಸಂಗಡ ನಾನು ಹೇಗೆ ಇದ್ದೇನೋ ಅದೇ ರೀತಿ ನಿನ್ನ ಸಂಗಡನೂ ಇರ್ತೀನಿ. ನಿನಗೆ ನಾನು ಅವಮಾನ ಆಗೋದಕ್ಕೆ ಬಿಡಲ್ಲ, ನಿನಗೆ ಭಯ ಪಡೋದಕ್ಕೆ ನಾನು ಬಿಡಲ್ಲ, ಹೆದರಬೇಡ, ನಾನು ನಿನ್ನ ಜೊತೆ ಇರ್ತೀನಿ. ಇವತ್ತು ದೇವಜನವೇ, ದೇವರು ನಮಗೆ ಕೊಡುವ ಆಶ್ವಾಸನೆ, ಆ ಭರವಸೆ ಖಂಡಿತ ದೇವರು ನಷ್ಟಪಡಿಸೋದಿಲ್ಲ. ಶತ್ರುಗಳು ವಿರೋಧ ಮಾಡುವಾಗಲೂ, ಸಮಸ್ಯೆ ಸಮಸ್ಯೆಗಳು ಸುತ್ತುವರಿಯುವಾಗಲೂ ಕರ್ತನು ಹೇಳುವ ಮಾತು, ನಾನಿದ್ದೇನೆ, ನಾನಿನ್ನ ಅವಮಾನ ಆಗೋದಕ್ಕೆ ಬಿಡೋದಿಲ್ಲ. ನೋಡಿ, ವಾಕ್ಯ ಓದಿದಂಥ ವಾಕ್ಯದಲ್ಲಿ ಯೆಶಾಯನ ಗ್ರಂಥದಲ್ಲಿ ಹೇಳುವಂಥ ಮಾತು, ನಿನಗೆ ಅವಮಾನ ಆಗೋದಿಲ್ಲ, ನಾಚಿಕೆ ಪಡದಿರು, ನಿನಗೆ ಆಶಾಭಂಗವಾಗೋದಂತ ಹೇಳಿಬಿಟ್ಟು ಯವನದಲ್ಲಿ ನಿನಗಾದ ಅವಮಾನವನ್ನು ಮರೆತು ಬಿಡುವೆ. ಕೆಲವು ಸಾರಿ ಅವಮಾನ ಆಗೋದನ್ನು ಮರೆಯೋದಕ್ಕೆ ಸುಲಭ ಅಲ್ಲ, ಆಗೋದಿಲ್ಲ. ಆದರೆ ದೇವರು ಹೇಳ್ತಾರೆ, ಅದರಲ್ಲಿ ಯೌವನ ಪ್ರಾಯದಲ್ಲಾಗಿರೋದನ್ನು ಮರೆಯೋಕ್ಕಾಗಲ್ಲ. ಬಿಸಿ ರಕ್ತ, ಆ ಟೈಮಲ್ಲಿ ನಮಗೆ ಯಾರಾದರೂ ಏನಾದರೂ ಅಂದರೆ ತಡ್ಕೊಳ್ಳೋಕ್ಕಾಗಲ್ಲ, ಸಹಿಸೋಕ್ಕಾಗಲ್ಲ, ಅವಮಾನ ಅಲ್ವಾ. ವಯಸ್ಸಾದ ಮೇಲೆ ಏನೋ ಚಿಕ್ಕ ಹುಡುಗ ಬಿಡಪ್ಪ ಅಂದಿದ್ದಾನೆ ಅಲ್ವಾ, ಏ ಬಿಡಪ್ಪ ಅವ್ರು ಅಂದ್ರೂ ನಾನೇನು ಮಾಡೋಕ್ಕಾಗಲ್ಲ, ವಯಸ್ಸಾದದು. ಸಣ್ಣ ಮಕ್ಕಳಿರುವಾಗಲೂ ಅವ್ರಿಗೆ ಅರ್ಥ ಆಗಲ್ಲ, ಮರ್ತೋಗ್ಬಿಡ್ತಾರೆ. ಆದರೆ ಯೌವನದಲ್ಲಿ ಅಂತ ಯಾಕೆ ಹೇಳಿದೆ? ಯೌವನದಲ್ಲಿ ಮೆಮೊರಿ ಪವರ್, ಜ್ಞಾಪಕ ಚೆನ್ನಾಗಿರ್ತದೆ, ಬಿಸಿ ರಕ್ತ ಇರ್ತದೆ, ಏನಾದರೂ ಮಾಡಬಿಲ್ಲ ಮಾಡಬಲ್ಲೆ ಅನ್ನುವಂಥದ್ದು ಇರ್ತದೆ. ಆ ಟೈಮ್ಗಳಲ್ಲೇ ನೋಡ್ರಿ, ನೀವು ಆತ್ಮಹತ್ಯೆಗಳು ಇವೆಲ್ಲ ಕಾರ್ಯಗಳು ಮುಪ್ಪಿನ ಪ್ರಾಯದಲ್ಲಿಯೂ ಸಣ್ಣ ಇದರಲ್ಲ, ಯೌವನ ಪ್ರಾಯದಲ್ಲಿ ಜಾಸ್ತಿ ಆಗೋದು. ಯಾಕೆಂದರೆ ಅದು ಅವರ ತಲೆಯನ್ನು ತಿಂತಾ ಇರ್ತದೆ. ಯಾಕೆ ಬದುಕಿದೀಯಾ, ಯಾಕೆ ಅಲ್ಲಿ ಹೋಗ್ತೀಯಾ, ಹೆಂಗೆ ಅವ್ರ ಮುಂದೆ ಮುಖ ತೋರಿಸ್ತೀಯ, ಹೆಂಗೆ ಜೀವನ ಮಾಡ್ತೀಯ ಅಂತ ಹೇಳಿ ಪದೇ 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 ಪದೇ. ಯೆಹೋಶುವನಿಗೂ ಹಂಗೆ ಆಗಿದ್ದು. ಯವನಸ್ಥನು ನೀನೇನು ಮೋಶೆ ಥರ ಮಾಡೋಕ್ಕಾಗುತ್ತಾ ಅನ್ನುವಂಥ ಅವಮಾನ ಮಾಡ್ಬೋದೇನೋ. ಕೆಲವು ಸಾರಿ ನಾವು ಅಸ್ಯೂಮ್ ಮಾಡ್ತೀವಿ, ಅಂದರೆ ಮುಂಚೆನೇ ಆಗುತ್ತೇನೋ, ಎಕ್ಸಾಮ್ ರಿಸಲ್ಟ್ ಬಂದರೆ ಫೇಲ್ ಆಗಿಬಿಡ್ತೀನೇನೋ, ಬಿಸ್ನೆಸ್ ಸೋತೋಗ್ಬಿಡ್ತೀನಿ, ಕೇಸು ಸೋತೋಗ್ಬಿಡ್ತೀನೇನೋ, ಬೇರೆ ಕೆಲಸಗಳು ಸೋತೋಗ್ಬಿಡ್ತೀನೇನೋ, ಸೋತೋದ್ರೆ ಎಲ್ಲರೂ ಛೇತು ಅಂತಾರೇನೋ, ನನ್ನನ್ನು ಅವಮಾನ ಪಡಿಸ್ತಾರೇನೋ, ಅದನ್ನು ಎದುರಿಸೋದಕ್ಕಿಂತ ಮೊದಲೇ ಎಸ್ಕೇಪ್ ಆಗಿಬಿಡೋದು, ಮೊದಲೇ ಏನಾದರೂ ಮಾಡ್ಕೊಂಬಿಡೋದು ಒಳ್ಳೆಯದು ಅಂತ ಅಂದ್ಕೊಳ್ತೇವೆ. ದೇವರು ಹೇಳ್ತಾ ಇದ್ದಾರೆ, ನಾನು ನಿನ್ನೊಂದಿಗಿರ್ತೇನೆ.
ನಿನಗೆ ಯೌವನದಲ್ಲಿ ಆದ ಅವಮಾನವನ್ನು ಮರೆತು ಬಿಡುವಂತೆ ಮಾಡುತ್ತೇನೆ. ನಿಮಗೆ ಆದ ಅವಮಾನವನ್ನು ದೇವರು ಮರೆಯುವಂತೆ ಮಾಡ್ತಾನೆ. ಈಗ ಒಂದು ವೇಳೆ ಅವಮಾನ ಕೆಲವು ವರ್ಷಗಳು, ಕೆಲವು ತಿಂಗಳುಗಳು ಆಗೇ ಇರಬಹುದು. ನೋಡಿದವರೆಲ್ಲ ನಮ್ಮನ್ನು ನೇರವಾಗಿ ಮಾತಾಡಿ ಕೇಳದೇ ಇರಬಹುದು. ಹಿಂದೆ ಅಂದ್ಕೊಳ್ತಾ ಇರ್ತಾರೆ, ಓ ಇವ್ರು ಇಂಥವರ, ಇವ್ರು ಹೀಗೇನಾ ಅಂತ. ದೇವರು ಹೇಳ್ತಾನೆ, ನೀನು ಅದು ಯಾವುದು ಚಿಂತೆ ಮಾಡಬೇಡ, ನಾನು ನಿನಗೆ ಅವಮಾನವಾಗುವಂತೆ ಬಿಡೋದಿಲ್ಲ. ಯಾವ ವಿಷಯದಲ್ಲಿ ನೀವು ಅವಮಾನವಂತೀರಿ? ಜ್ಞಾನ ಇಲ್ಲ, ಯಾವುದೇ ಇಂಟರ್ವ್ಯೂವಲ್ಲಿ ಪಾಸ್ ಆಗ್ತಾ ಇಲ್ಲ, ಜಾಬುಗಳು ಸಿಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಗರ್ಭಫಲ ಆಗ್ತಾ ಇಲ್ಲ. ಕೆಲವರು ಹೇಳ್ತಾರಲ್ಲ, ನೀನು ಬಂಜೆ ನೀನು ಅಂತಾರೆ, ನಿನಗೆ ಜ್ಞಾನ ಇಲ್ಲ, ನಿನಗೆ ಜಾಬ್ ಮಾಡೋಕ್ಕಾಗಲ್ವಾ, ಏನಾದರೂ ಒಂದು ಕೆಲಸ ಮಾಡಿ ಸಾಧನೆ ಮಾಡೋಕ್ಕಾಗಲ್ವಾ, ಈ ಅವಮಾನ ಮಾಡ್ತಾರಲ್ಲ ಯೌವನ ಪ್ರಾಯದಲ್ಲಿರುವಾಗ, ನೀನು ಯಾವಾಗೂ ಹಿಂಗಿದ್ದೀಯಲ್ವಾ ಅಂತ ಅವಮಾನ ಪಡಿಸ್ತಾರೆ. ಆದರೆ ದೇವರು ಇವತ್ತು ಹೇಳ್ತಾ ಇದ್ದಾನೆ, ಪೇತ್ರನ ಪತ್ರಿಕೆ ಮೊದಲ ಪೇತ್ರ ಎರಡನೇ ಅಧ್ಯಾಯ ಆರನೇ ವಚನದಲ್ಲಿ, ಇಗೋ ಚೀಯೋನಿನಲ್ಲಿ ಮೂಲೆಗಲ್ಲನ್ನು ಇಡುತ್ತೇನೆ, ಅದು ಆಯಲ್ಪಟ್ಟದ್ದು, ಮಾನ್ಯವಾದದ್ದು, ಅದರ ಮೇಲೆ ನಂಬಿಕೆ ಇಡುವವರು ಆಶಾಭಂಗ ಪಡುವುದೇ ಇಲ್ಲ ಎಂದು ಶಾಸ್ತ್ರದಲ್ಲಿ ಬರೆದದೆ. ಅವಮಾನ ಆಗೋದಿಲ್ಲ ಅಂತ ಶಾಸ್ತ್ರದಲ್ಲಿ ಬರೆದಿದೆ. ನಿನ್ನನ್ನು ದೇವರು ಮೂಲೆಗಲ್ಲಾಗಿ ಇಟ್ಟಿರುವಾಗ ಕೆಲವು ಸಾರಿ ನಮಗೆ ಅವಮಾನ ಆಗ್ಬೋದು. ಮುಂದಕ್ಕೆ ಹೋದವರಿಗೆ ಅವಮಾನ ಆಗುತ್ತೆ. ಬೆಳೀಬೇಕು, ಜಯಿಸಬೇಕು, ಹೊಂದಿಕೊಳ್ಳಬೇಕು ಅಂತ ಹೋದವರಿಗೆ ಅವಮಾನ ಆಗ್ತದೆ. ಆದರೆ ಆಲೋಚನೆ ಮಾಡಿರಿ, ನಿಮ್ಮನ್ನು ಪ್ರೀತಿಸುವ ದೇವರು ನಿಮ್ಮನ್ನು ಮೂಲೆಗಲ್ಲಾಗಿ ಆತನು ಆಯಲ್ಪಟ್ಟು ಅದು ಮೂಲೆಗಲ್ಲಾಗಿರುವ ನಿಮ್ಮನ್ನು ನಿಮ್ಮನ್ನು ಮೂಲೆಗಲ್ಲಾಗಿ ಇಡುತ್ತೇನೆ, ಅದು ಆಯಲ್ಪಟ್ಟದ್ದು, ಅದು ಮಾನ್ಯವಾದದ್ದು, ಅದು ಆ ಅದರ ಆ ನಂಬಿಕೆ ಇಡುವವನು ಅವಮಾನ ಹೊಂದೋದಿಲ್ಲ. ಆ ಮೂಲೆಗಲ್ಲು Yesu Christ ನು. ಆ ಮೂಲೆಗಲ್ಲಿನ ರೀತಿಯಲ್ಲಿ ನಾವು ಕೂಡ ಕೆಲವು ಸಾರಿ ಅವಮಾನಕ್ಕೆ ಒಳಪಡುತ್ತೇವೆ. Yesu ವನ್ನು ನಂಬಿದ ಮಕ್ಕಳಿಗೆ ಅವಮಾನ ಆಗ್ತದೆ. ಆದರೆ ಆ ಅವಮಾನವನ್ನು ದೇವರು ಹೇಳ್ತಾರೆ, ನಾನು ಮಾರ್ಪಡಿಸಿಕೊಡುತ್ತೇನೆ. ಒಂದು ಉದಾಹರಣೆಗೆ ಯಾಕೆ ಅವಮಾನಿಸಲಾಗ್ತದೆ, ಯಾಕೆ ಅವಮಾನ ಆಗ್ತದೆ? ಯೆರೆಮೀಯನ ಗ್ರಂಥ ಮೂವತ್ತ ಒಂದನೇ ಅಧ್ಯಾಯ ಹದಿನೆಂಟು ಹತ್ತೊಂಬತ್ತರಲ್ಲಿ, ಎಪ್ರಾಹೀಮು ಹೀಗೆ ಪ್ರಲಾಪಿಸಿಕೊಳ್ಳುವುದನ್ನು ಕೇಳೇ ಕೇಳಿದ್ದೇನೆ, ನೀನು ನನ್ನನ್ನು ಶಿಕ್ಷಿಸಿದ್ದಿ, ಪಳಗದ ಓರಿಯಂತೆ ಶಿಕ್ಷೆಯನ್ನು ಅನುಭವಿಸಿದೆನು, ನನ್ನನ್ನು ತಿರುಗಿಸು, ನೀನು ತಿರುಗಿಸದ ಹಾಗೆ ತಿರುಗುವೆನು, ನೀನು ನನ್ನ ದೇವರಾದ ಯೆಹೋವನಲ್ಲವೇ. ಈಗ ಯಾಕೆ ಅವಮಾನ ಆಗುತ್ತೆ ನಮಗೆ ಕೆಲವು ಸಾರಿ ಅಂದರೆ, ಈ ವಾಕ್ಯದಲ್ಲಿ ಉತ್ತರ ಇದೆ. ಎಪ್ರಾಹೀಮು ಹೀಗೆ ಪ್ರಲಾಪಿಸಿಕೊಳ್ಳುವುದನ್ನು ಕೇಳಿದ್ದೇನೆ, ನೀನು ನನ್ನನ್ನು ಶಿಕ್ಷಿಸಿದ್ದಿ. ಕೆಲವು ಸಂದರ್ಭದಲ್ಲಿ ದೇವರು ನಾವು ಮಾಡಿದ ತಪ್ಪಿಗೆ ಶಿಕ್ಷಿಸ್ತಾನೆ, ಆದ್ದರಿಂದ ನಮಗೆ ಅವಮಾನ ಆಗ್ತದೆ.
ಅಲ್ವಾ? ಖಂಡಿತ ನಾವು ಯಾವ ಎಲ್ಲ ಸಮಯದಲ್ಲಿ ಅನ್ಯಾಯವಾಗಿ ನನಗೆ ಅವಮಾನ ಆಯಿತು ಅಂತಲ್ಲ, ನಾವು ಮಾಡಿದ ತಪ್ಪು, ಯಾವುದಾದರೂ ಒಂದು ಅನೈತಿಕತೆ, ಕಳ್ಳತನ, ಮೋಸ, ವಂಚನೆ, ಇದ್ಯಾವುದರಲ್ಲಾದರೂ ನಾವು ಸಿಕ್ಕಾಕೊಂಡಾಗ ಅವಮಾನ ಆಗುತ್ತದೆ. ಎರಡನೇದು, ಪಳಗದ ಓರಿಯಂತೆ ಶಿಕ್ಷೆಯನ್ನು ಅನುಭವಿಸಿದನು. ಪಳಗದ ಹೋರಿ ಅಂದರೆ ಒಂದು ಓರಿಯನ್ನು ಪಳಗಿಸ್ತಾರೆ, ಹಿಂಗೆ ಹೋಗಬೇಕು. ಆದರೆ ನನಗೆ ಅದೇನು ಹೇಳ್ತಾರೆ, ಅದು ಯೌವನ ಪ್ರಾಯದಲ್ಲಿ ಅವ್ರಿಗೆ ಯಾವ ಹಿಡಿತಾನೂ ಇರೋದಿಲ್ಲ. ಇಷ್ಟ ಬಂದ ಕಡೆ ಹೋಗ್ತಾರೆ, ಇಷ್ಟ ಬಂದದ್ದನ್ನು ಮಾಡ್ತಾರೆ, ಏನೇನೋ ಮಾಡೋಕ್ಕೆ ಹೋಗ್ತಾರೆ, ಅವ್ರಿಗೆ ಅನುಭವ ಇರೋದಿಲ್ಲ, ಅವಮಾನ ಆಗ್ತದೆ ಅಲ್ವಾ? ಅಯ್ಯೋ ನಿನ್ನ ಕೈಯಲ್ಲಿ ಆಗಲ್ಲ ಅಂತ ಗೊತ್ತಿತ್ತು, ಮತ್ತೆ ಯಾಕೆ ಹೋದೆ? ಅದನ್ನು ಬಿಟ್ಬಿಡ್ತಾರೆ, ಇನ್ನೊಂದಕ್ಕೆ ಹೋಗ್ತಾರೆ, ಅಲ್ಲಿ ಅವಮಾನ ಆಗ್ತದೆ, ನಿನ್ನ ಕೈಯಲ್ಲಿ ಆಗಲ್ಲ, ಇನ್ನೊಂದು ಕಡೆ ಹೋಗ್ತಾರೆ, ಅವಮಾನ ಆಗ್ತದೆ. ಸಣ್ಣ ಸಣ್ಣ ವ್ಯಾಪಾರಗಳನ್ನು ಮಾಡೋರು ಇಲ್ಲಿ ಪ್ರಯತ್ನ, ಅಲ್ಲಿ ಪ್ರಯತ್ನ, ಅಲ್ಲಿ ಪ್ರಯತ್ನ ಮಾಡ್ತಾರೆ, ಅದು ಅನುಭವ ಆಗಿರೋದಿಲ್ಲ. ಎಲ್ಲರೂ ಅಂತಾರೆ, ನೀನು ಕೈ ಹಾಕಿದ್ದು ಯಾವುದೂ ಕೆಲಸಕ್ಕೆ ಬರಲ್ಲ, ನಿನ್ನ ಕೈಯಲ್ಲಿ ಆಗಲ್ಲ, ಬಿಟ್ಬಿಡಿ ಎಲ್ಲನೂ, ಸುಮ್ಮನೆ ಯಾಕೆ ಇದೆಲ್ಲ ಮಾಡ್ತೀಯ ಅಂದರೆ ಅದರ ಅರ್ಥ ಇಂಡೈರೆಕ್ಟಾಗಿ ಅವರು ನಮ್ಮನ್ನು ಅವಮಾನ ಪಡಿಸ್ತಾ ಇದ್ದಾರೆ, ನಿನ್ನ ಕೈಯಲ್ಲಿ ಆಗಲ್ಲ. ಕೆಲವು ಸಾರಿ ಗಂಡ ಗಂಡನು ಹೆಂಡತಿಯನ್ನು ನೀನು ಬಂಜೆ ನೀನು ಅನ್ಬೋದು, ಮನೆಯವರು ನೀನು ಬಂಜೆ ನೀನು ಅನ್ಬೋದು, ಅವಮಾನ ಅದೆಲ್ಲ. ಕೆಲವು ಸಾರಿ ನಮಗೆ ಅದರ ಬಗ್ಗೆ ಏನೂ ಗೊತ್ತಿರೋದಿಲ್ಲ, ನನ್ನನ್ನು ಯಾಕೆ ನಿಂದಿಸ್ತಾ ಇದ್ದಾರೆ ಇವರು, ನಾನೇನು ತಪ್ಪು ಮಾಡಿದ್ದೀನಿ? ಕೆಲವು ಸಾರಿ ಈಗ ಸ್ತ್ರೀಗೆ ಮಕ್ಕಳಾಗಿಲ್ಲ ಅಂದರೆ, ಒಂದು ಹುಡುಗಿಗೆ ಹುಡುಗನಿಗೆ ಮದುವೆ ಆಗಿಲ್ಲ ಅಂದರೆ, ಬೇಗ ಒಂದು ಕೆಲಸ ಸಿಕ್ಕಿಲ್ಲ ಅಂದರೆ ನಾನೇನು ತಪ್ಪು ಮಾಡಿದೆ? ನಾನು ಮಾಡೋದು ಮಾಡ್ತಾನೇ ಇದ್ದೀನಲ್ವ, ಮತ್ತು ಇವ್ರು ಯಾಕೆ ನನ್ನನ್ನು ಅವಮಾನಿಸ್ತಾರೆ? ಕೆಲವು ಸಾರಿ ಮನೆಯಲ್ಲಿ ಕೆಲಸ ಮಾಡದೇ ಇರುವ ಯವನಸ್ಥನ ತಂದೆ ತಾಯಿಗಳೇ ಸುಮ್ಮನೆ ತಿನ್ನೋದು, ಬೀದಿ ಸುತ್ತೋದು, ಏನಾದರೂ ಮಾಡೋಣ ಅಂತಿಲ್ಲ. ಒಂದು ವೇಳೆ ನಿಜವಾಗಿ ಅವ್ರು ಹಂಗಿದ್ರೆ ಬೈಯೋದ್ರಲ್ಲಿ ತಪ್ಪಿಲ್ಲ, ಪ್ರಯತ್ನ ಮಾಡ್ತಾ ಇರ್ತಾರೆ, ಆದರೂ ಯಾವುದೂ ಸಕ್ಸಸ್ಸೇ ಆಗಲ್ಲ. ಆದರೆ ತಂದೆ ತಾಯಿಗಳು ಬೈಯೋದನ್ನು ಬಿಡೋದಿಲ್ಲ. ಸುಮ್ಮನೆ ನನಗೆ ನಮ್ಮ ಮೇಲೆ ಭಾರ, ನಮಗೆ ಕಷ್ಟ, ಮದುವೆ ಆಗೋಗಿಲ್ಲ, ಮಕ್ಕಳಾಗಿಲ್ಲ, ಆ ಕೆಲಸ ಸಿಕ್ಕಿಲ್ಲ, ಸರಿಯಾಗಿ ಓದಲ್ಲ, ಸುಮ್ಮನೆ ನಮಗೆ ಅವಮಾನ, ಏನಕ್ಕಾದರೂ ಇದ್ದಾರೋ, ಏನಕ್ಕಾದರೂ ಹುಟ್ಟಿದ್ನೋ, ಏನಕ್ಕಾದರೂ ನನ್ನ ಮನೆಯಲ್ಲಿ ನನಗೆ ಮಗನಾಗಿ ಹುಟ್ಟಿದ್ನೋ, ಈ ಥರ ಮಾಡುವಾಗ ಅದು ಅವಮಾನ ಆಗ್ತದೆ, ಸಹಿಸಲಿಕ್ಕಾಗಲ್ಲ ಕೆಲವು ಸಾರಿ. ದೇವಜನವೇ, ಇವತ್ತು ವಾಕ್ಯ ಹೇಳ್ತಾ ಇದೆ, ಪಳಗದ ಓರಿಯಂತೆ ಶಿಕ್ಷೆಯನ್ನು ಅನುಭವಿಸಿದನು. ಕೆಲವು ಸಾರಿ ಅದೊಂದು ಶಿಕ್ಷೆನೇ. ನನ್ನನ್ನು ತಿರುಗಿಸು, ನೀನು ತಿರುಗಿಸಿದ ಹಾಗೆ ತಿರುಗುವೆ. ಅಪ್ಪ, ಅವಮಾನ ಆಗಿದ್ದು ಸಾಕು, ಇನ್ನು ನೀನು ಅದು ಬೇಡ ಮಗಳೇ, ಬೇಡ ಮಗನೇ, ಹೀಗೆ ಮಾಡು ಅಂತ ನೀನು ಹೇಳಪ್ಪ, ನಾನು ಹಾಗೇ ಮಾಡ್ತೀನಿ. ಅವಮಾನ ಆಗಿದ್ದು ಸಾಕು, ಎಲ್ಲಿ ನನಗೆ ಅವಮಾನ ಆಯಿತು ಅಲ್ಲಿ ನೀನು ನನಗೆ ಸನ್ಮಾನ ಮಾಡಬೇಕು. ನೀನು ನನ್ನ ದೇವರಾಗಿರುವ ದೇವರಾದ ಯೆಹೋವನಲ್ಲವೇ? ತಿರುಗಿಸಲ್ಪಟ್ಟ ಮೇಲೆಯೇ ಪಶ್ಚಾತ್ತಾಪ ಪಟ್ಟೆನು.
ನಿನ್ನನ್ನು ತಿರುಗಿಸಿದ ಮೇಲೆ ಪಶ್ಚಾತ್ತಾಪ ಪಟ್ಟಿದ್ದೇನೆ, ಅದರ ಮುಂದೆ ಇಲ್ಲ. ತಿಳುವಳಿಕೆಯನ್ನು ಹೊಂದಿದ ಮೇಲೆಯೇ ತೊಡೆಯನ್ನು ಬಡಿದುಕೊಂಡೆನು, ನನ್ನ ಯೌವನದ ಅವಮಾನವು ನನ್ನ ಮೇಲೆ ಹೊತ್ತ ಕಾರಣ ಲಜ್ಜೆಗೊಂಡೆನು. ಹೌದು, ತುಂಬ ನಾಚಿಕೆ ಪಟ್ಟೆನು. ನೋಡಿದ್ರ ಹೇಳ್ತಾ ಇದೆ, ನನ್ನ ಯೌವನದ ಅವಮಾನವು ನನ್ನ ಮೇಲೆ ಹೊತ್ತ ಕಾರಣ ಲಜ್ಜೆಗೊಂಡನು. ಯೌವನಸ್ಥನ ಯೌವನ ಚಿಕ್ಕ ಕಾಲದಿಂದಲೇ ಹೇಳ್ತಾರಲ್ವ ಕೆಲವರು, ನಾನು ಚಿಕ್ಕ ವಯಸ್ಸಿಂದನೇ ನೋವು ಅನುಭವಿಸಿದ್ದೀನಿ, ಸಣ್ಣ ವಯಸ್ಸಲ್ಲಿಂದು ಈಗಲೂ ಅವಮಾನ ಅವಮಾನ ಅವಮಾನ. ನನ್ನ ಲೈಫಲ್ಲಿ ಒಳ್ಳೇದು ಯಾವತ್ತೂ ಬಂದಿಲ್ಲ. ಹೌದು, ಇಂಥದ್ರಲ್ಲಿ ಅಂತ ತಲೆ ಎತ್ತಿ ಹೇಳಿಕೊಳ್ಳುವಂಥದ್ದು ಯಾವುದು ಬಂದಿಲ್ಲ ಅಂತ ಇವತ್ತು ಅಂದುಕೊಳ್ತಾ ಇದ್ದೀರಾ. ದೇವಜನ ಯೌವನ ಕಾಲದಲ್ಲಿ ನಿಮಗೆ ಸಾಧ್ಯ ಇಲ್ಲದೇ ಇರಬಹುದು. ಗೃಹಸ್ಥರಾಗಿರುವಾಗ ಮುಪ್ಪಿನ ಪ್ರಾಯದೊಳಗಡೆ ದೇವರು ನಿಮ್ಮ ಅವಮಾನವನ್ನು ತೆಗೆದುಹಾಕುವರು. ದೇವಜನವೇ, ಯೋಬನ ಹೆಂಡತಿ ಯೋಬನ ಹತ್ರ ಬಂದ್ಬಿಟ್ಟು ಹೇಳ್ತಾ ಇದ್ದಾಳೆ, ದೇವರು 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 ಅಂತ ಇದ್ದಲ್ಲ ಯಾವಾಗಲೂ. ಹ್ಞೂ ಯಾವಾಗಲೂ ನೋಡಿದ್ರು ನನ್ನ ದೇವರು ನನ್ನ ದೇವರು ಮಾಡ್ತಾರೆ ಮಾಡ್ತಾರೆ ಅಂತ ಇದ್ದಲ್ಲ. ಆದರೆ ಎಲ್ಲಿನ ದೇವರು ಏನು ಮಾಡಿದ? ಅದಕ್ಕೆ ಆ ದೇವ್ರನ್ನ ದೂಷಣೆ ಮಾಡಿಬಿಟ್ಟು, ನಿನ್ನ ದೇವ್ರನ್ನ ಮಸ್ಟು ದೂಷಣೆ ಮಾಡಿಬಿಟ್ಟು ಸತ್ತೋಗ್ಬಿಡು, ಏನಕ್ಕೂ ಇದೆಯಾ ಅಂತ ಅವಮಾನ ಮಾಡ್ತಾರೆ. ನೋಡಿ ಎಂಥ ಒಂದು ಪರಿಸ್ಥಿತಿ ಅಲ್ವಾ. ಯೋಬನು ಬಹಳ ದುಃಖಾಕ್ರಾಂತನಾಗಿ ವೇದನೆಗಳಲ್ಲಿ, ಅಯ್ಯೋ ನನ್ನ ಲೈಫ್ ಈ ಥರ ಆಗೋಯ್ತಲ್ವಾ ಅಂತ ಅವನು ದುಃಖಿಸಲಿಲ್ಲ, ಅವಮಾನವನ್ನು ಸಹಿಸಿಕೊಂಡ. ದೇವರು ಅವಮಾನವನ್ನು ಸನ್ಮಾನಕ್ಕೆ ಮಾಡಿದ. ದೇವಜನವೇ, ಯೆಶಾಯ ಅರವತ್ತೊಂದು ಏಳರಲ್ಲಿ ಹೇಳುತ್ತದೆ, ನಿಮಗಾದ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ಹೊಂದುವಿರಿ. ಆಮೇನ್. ನೋಡಿದ್ರೆ ದೇವರ ವಾಕ್ಯ ಏನು ಹೇಳ್ತದೆ? ನಿಮಗಾದ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ದಯಪಾಲಿಸುವೆನು, ಹೊಂದುವಿರಿ. ಈ ವಾಕ್ಯವನ್ನು ನಂಬಿದ ದೇವಜನವೇ, ನಮ್ಮ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡಿ, ಅಪ್ಪ, ನಾನು ಯೌವನದಲ್ಲಿ ಚಿಕ್ಕವಾಗಿಂದಲೂ ಬಯಸ್ಕೊಳ್ತಾನೇ ಇದ್ದೀನಿ, ಯಾರೋ ಒಬ್ಬರು ನನ್ನನ್ನು ಬೈಯೋದು, ನಿಂದನೆ ಮಾಡೋದು ಇದ್ದೀರಾ? ಕೆಲವು ಸಾರಿ ಮುಪ್ಪಿನಲ್ಲಿರುವಾಗಲೂ ನಿಮ್ಮನ್ನು ಯಾರಾದರೂ ಬೈತಾನೆ ಇರ್ತಾರೆ. ದೇವರಿಗೆ ಒಪ್ಪಿಸೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದ ದೇವರೇ, ಒಳ್ಳೆಯವನಾದ ಕರ್ತನೆ, ಪರಿಶುದ್ಧನಾದ ದೇವರೇ, ನಿನ್ನ ಪ್ರೀತಿಯ ಕರುಣೆಯ ಕರಕ್ಕೆ ಈ ದಿನ ಈ ಪ್ರೀತಿಯ ದೇವಜನರನ್ನು ನಿನ್ನ ಕೈಯಲ್ಲಿ ಕೊಡುತ್ತಾ ಇದ್ದೇನೆ. ವಾಕ್ಯವನ್ನು ಆಯ್ಕೆ ಮಾಡಿಕೊಂಡು ಹೆದರಬೇಡ, ನಿನಗೆ ಅವಮಾನವಾಗುವುದಿಲ್ಲ ಎಂದು ಹೇಳಿದ ಮಾತನ್ನು ನಂಬಿ ಬಂದಿದ್ದಾರೆ.
ಲೋಕದಲ್ಲಿ ಅನೇಕರು ಅವಮಾನವಾದಾಗ ಸಹಿಸಲಿಕ್ಕಾಗದೆ, ಎದುರಿಸಲಿಕ್ಕಾಗದೆ ಸೋತು ಹೋಗುತ್ತಾರೆ. ನಾವಾದರೂ ನಿನ್ನ ಕೃಪೆಯಿಂದಲೇ, ನಿನ್ನ ದಯೆಯಿಂದಲೇ ನಾವು ಎಲ್ಲ ಅವಮಾನವನ್ನು ಸಹಿಸಿಕೊಂಡಿದ್ದೇವೆ. ಬೈಬಲಲ್ಲಿ ಯೆಹೋಶುವನಿಗೆ, ಸಂಸೋನನಿಗೆ, ಯೋಬನಿಗೆ ಅವಮಾನ ಆಯಿತು ದೇವರ. ಯೋಬನ ಹೆಂಡತಿಯೇ ಬೈದಳು. ಸಂಸೋನನ್ನು ಸುತ್ತಲೂ ಜನರೆಲ್ಲ ಸೇರಿಕೊಂಡು ಅವನನ್ನು ನಿಂದಿಸಿದರು. ಓಹೋ, ಇವನು ದೇವರ ಭಕ್ತನಂತೆ, ಬಲಶಾಲಿಯಂತೆ, ಇವನ ತಲೆ ನೋಡು, ಇವನ್ ನೋಡು, ಅವನ ಕಣ್ಣುಗಳಿಲ್ಲ, ಈಗ ಹುಲಿ ಥರ ಇದ್ದವನು ಇಲಿ ಥರ ಆಗ್ಬಿಟ್ಟಿದ್ದಾನೆ ಎಂದು ಹೇಳಿ ಅವನನ್ನು ನಿಂದಿಸಿದರು, ಅವಮಾನಪಡಿಸಿದರು. ಆದರೆ ನೀವು ಅವನ ಅವಮಾನವನ್ನು ಸನ್ಮಾನವಾಗಿ ಮಾಡಿದಿರಿ. ಸ್ತೋತ್ರ, ಸ್ತೋತ್ರ. ಸಂಸೋನನ ಅವಮಾನವನ್ನು ಸನ್ಮಾನವಾಗಿ ಮಾಡಿದ ಅಂದರೆ ಕೊನೆಯಲ್ಲಿ ನಿನ್ನ ವಾಕ್ಯ ಹೇಳುತ್ತದೆ, ಅವನು ಬದುಕಿರುವಾಗ ಮಾಡುವ ಕೃತ್ಯಕ್ಕಿಂತಲೂ ಅವನು ಸಾಯುವಾಗ ಮಾಡಿದ ಕೃತ್ಯವು ದೊಡ್ಡದಾಗಿತ್ತು ಅಂತ. ಅಂದರೆ ಅದರ ಅರ್ಥ, ನೀನು ಅವನನ್ನು ಸನ್ಮಾನಿಸಿದಿ ದೇವರೇ. ಯೆಹೋಶುವನನ್ನು ಸನ್ಮಾನಿಸಿದಿ, ನಮ್ಮನ್ನು ಕೂಡ ಸನ್ಮಾನಿಸಲಿಕ್ಕೆ ಶಕ್ತನಾದ ದೇವರು. ನಿನಗಾದ ಮಾನ ಅವಮಾನಕ್ಕೆ ಎರಡರಷ್ಟು ಮಾನವನ್ನು ನಾನು ಕೊಡುತ್ತೇನೆ ಎಂದು ಹೇಳುವ ದೇವರು ನಿನಗೆ ಸ್ತೋತ್ರ ಮಾಡ್ತಾ ಇದ್ದೇವೆ. ಈ ವಾಕ್ಯವನ್ನು ಆಲಿಸಿ ಯಾವುದೋ ವಿಷಯದಲ್ಲಿ ನೊಂದುಕೊಳ್ತಾ ಇದ್ದಾರೆ ಕುಟುಂಬವಾಗಿ. ಕೆಲವು ಸಾರಿ ಯಾರ ಹತ್ರ ಹೇಳ್ಕೋಬೇಕು, ಕೆಲವು ಸಾರಿ ಖುಷಿಯಾಗಿ ನಾವು ಮೇಲ್ಮೇಲೆ ಹೇಳ್ಕೋಬೋದು. ಅದರ ನೋವು, ಅದರ ವೇದನೆ ನಮಗೆ ಮಾತ್ರನೇ ಗೊತ್ತಪ್ಪ. ನಮ್ಮಲ್ಲಿ ಇರುವಂಥದ್ದು ನಮಗೇ ಗೊತ್ತೋದು ಆ ವೇದನೆ, ಸಂಕಟ. Yesuವಿನ ನಾಮದಲ್ಲಿ ಈ ಮೊರೆಯನ್ನು ಆಲಿಸುವ ನೀವು ದಯಮಾಡಿ ಅವರ ಮೇಲೆ ಕೃಪೆಯನ್ನು ತೋರಿಸಿರಿ, ಅನುಗ್ರಹಿಸಿರಿ, ಆಶೀರ್ವದಿಸಿರಿ. ಅವರ ಅವಮಾನಕ್ಕೆ ತಕ್ಕಂತೆ ಎರಡರಷ್ಟು ಮಾನವನ್ನು ಕೊಡ್ರಿಯಪ್ಪ. ನೀನು ಖಂಡಿತವಾಗಿ ಈ ಆಲಿಸಿ ಸದುತ್ತರವನ್ನು ದಯಪಾಲಿಸಿಕೊಟ್ಟು ಯೌವನದಲ್ಲಾಗಲಿ, ಅವರ ಜೀವಿತದಲ್ಲಾಗಲಿ, ಸಂಬಂಧಿಕರಿಂದಾಗಲಿ, ಕೆಲಸದ ವಿಷಯದಲ್ಲಾಗಲಿ, ಗರ್ಭಫಲದ ವಿಷಯದಲ್ಲಾಗಲಿ, ಕೆಲಸದ ವಿಷಯಗಳಲ್ಲಾಗಲಿ, ಯಾವುದರಲ್ಲಾದರೂ ಅವರೊಂದು ವೇಳೆ ಅವಮಾನ ಪಟ್ಟಿದ್ದರೆ ನೀನು ಹೇಳಿದ ಹಾಗೆ ಎರಡರಷ್ಟು ಮಾನವನ್ನು ಅವರಿಗೆ ದಯಪಾಲಿಸಿ ಕೊಡುತ್ತೀರಿ ಎಂಬುದಾಗಿ ಪ್ರಾರ್ಥನೆ ಕೇಳಿದಾತನೇ ನಿನಗೆ ಸ್ತೋತ್ರ. ಸದುತ್ತರವನ್ನು ಕೊಟ್ಟು ದಿನವೆಲ್ಲ ಜೊತೆಯಲ್ಲಿದ್ದ ಮನಬಲ ಬಲಪಡಿಸಿ ಆಶೀರ್ವದಿಸುವಾತನಾಗಿರುವ ನಜರೇತಿನ Yesuವಿನ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಶಲೋಮ್. Praise Lord Jesus.